ಹಣತೆ ಮಣ್ಣಿನದಾದರೇನು ಚಿನ್ನದಾದರೇನು, ಬೆಳಕು ಬೆಳಕು ತಾನೇ. ಹಾಗಾಗಿ ನಮಗೆ ಸಿಕ್ಕಂಥ ಬೆಳಕಿನಲ್ಲಿ ನಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೋಬೇಕು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೇಷ ರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯನ ಹೇಳ್ತಾ ಇದ್ದೇನೆ. ಈ ಮಹಾ ಭವಿಷ್ಯವಾಣಿಗೆ ತಮಗೆಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಈ ಮುಂದೆ ಬರುವಂತಹ 3 ತಿಂಗಳ ಮಹತ್ವದ ಏನು ಈ 3 ಮಾಸ ಇದೆ, ಅದರಲ್ಲಿ ಏನು ನೆಗೆಟಿವ್ ಇದೆ, ಏನು ಪಾಸಿಟಿವ್ ಇದೆ, ಹಾಗೂ ಶನಿಯ ಸಾಡೆ ಸಾತಿಯ ಒಂದು ಎಫೆಕ್ಟ್ಗಳೇನಿದೆ, ಅದರ ಪರಿಣಾಮ ಏನಿದೆ ಹೇಳುವುದನ್ನು ಒಂದೊಂದಾಗಿ ತಿಳ್ಕೊಂಬರೋಣ. ನಿಮಗೆ ತುಂಬ ಜನ ಬಂದುಬಿಟ್ಟು ಒಂದು ಕಮೆಂಟ್ ಹಾಕಿದ್ದಾರೆ, ಸರ್ ನಿಮಗೆ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂದ್ಕೊಂಡು. ನಮ್ಮ ಈ ವಿಡಿಯೋದಲ್ಲಿ ಕೂಡ ನಾವು ನಂಬರನ್ನು ಹಾಕಿರ್ತೇವೆ, ಮತ್ತು ಈ ಚಾನೆಲ್ ಡಿಸ್ಕ್ರಿಪ್ಷನ್ ಆಗಿರ್ಬೋದು ಅಥವಾ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಕೂಡ ನಮ್ಮ ನಂಬರ್ ಇದೆ. ಖಂಡಿತವಾಗಲೂ ಕೂಡ ನೀವು ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕ ಮಾಡಬಹುದು. ಈ 3 ತಿಂಗಳಲ್ಲಿ ಯಾವ ಯಾವ ಗ್ರಹಗಳು ಯಾವಾಗ ಪರಿವರ್ತನೆ ಆಗ್ತದೆ ಮತ್ತು ಈ ಗ್ರಹ ಬದಲಾವಣೆಯಿಂದ ನಿಮಗೆ ಏನೆಲ್ಲ ಅನುಕೂಲಗಳು ಅಥವಾ ಅನಾನುಕೂಲತೆಗಳಾಗ್ತದೆ ಹೇಳುವಂಥದ್ದನ್ನು ಒಂದೊಂದಾಗಿ ನೋಡ್ಕೊಂಬರೋಣ. ಅದೇ ರೀತಿಯಾಗಿ ನೀವು ಕೂಡ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂತಂದರೆ 3 ತಿಂಗಳ ಒಂದು ವಿಡಿಯೋ ಆಗಿರೋದ್ರಿಂದ ನಿಮ್ಮ ಭವಿಷ್ಯಕ್ಕೆ ಇದು ತುಂಬ ಅನುಕೂಲ. ನಿಮ್ಮ ವಿದ್ಯೆಗಾಗಲಿ, ನಿಮ್ಮ ಉದ್ಯೋಗಕ್ಕಾಗಲಿ, ಅಥವಾ ನಿಮ್ಮ ವ್ಯಾಪಾರಕ್ಕಾಗಲಿ, ಅಥವಾ ನಿಮ್ಮ ಹಣಕಾಸಿನ ಸಂಬಂಧ ಆಗಿರಲಿ, ಒಂದು ಕೌಟುಂಬಿಕ ಜೀವನದ ಬಗ್ಗೆ ಕೂಡ ಸವಿಸ್ತಾರವಾಗಿ ಹೇಳ್ತೇನೆ, ಕೊನೆ ತನಕ ನೋಡಿ ಆಯಿತಾ. ನಿಮ್ಮ ರಾಶ್ಯಾಧಿಪತಿ ಬಂದು ಮಂಗಲ ಗ್ರಹ ಈಗ 7ನೇ ಮನೆಯಲ್ಲಿ ಆಸೀನರಾಗಿರುವಂಥದ್ದು. ಇದೇ ಮಂಗಲ ಗ್ರಹ ಅಕ್ಟೋಬರ್ 14ರಂದು 8ನೇ ಮನೆ ಅಂದರೆ ವೃಶ್ಚಿಕ ರಾಶಿಗೆ ಹೋಗುವಂಥದ್ದು. ಅದು ಎಲ್ಲಿ ತನಕ ಇರ್ತದೆ ಕೇಳಿದರೆ ಡಿಸೆಂಬರ್ 7ನೇ ತಾರೀಕುವರೆಗೂ ವೃಶ್ಚಿಕ ರಾಶಿಯಲ್ಲಿ ಅದು 8ನೇ ಮನೆಯಲ್ಲಿ ಇರುವಂಥದ್ದು. ಇದರಿಂದ ಏನೆಲ್ಲ ನೀವು ಜಾಗ್ರತೆ ವಹಿಸಬೇಕು ಮತ್ತು ಇದರಿಂದ ಏನೆಲ್ಲ ನಿಮಗೆ ಒಂದು ಒಳ್ಳೆಯ ಫಲಗಳು ಸಿಗ್ತದೆ ಹೇಳೋದನ್ನು ನೋಡೋಣ. ನಿಮ್ಮ ಮಾತಿನಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗ್ತದೆ. ನಾನು ಮೊದಲೇದಾಗಿ ನೆಗೆಟಿವ್ ವಿಚಾರ ಏನಿದೆ ಅದನ್ನೇ ಹೇಳ್ಕೊಂಡ್ಬಿಡ್ತೇನೆ. ಮಾತಿನಲ್ಲಿ ಸ್ವಲ್ಪ ಜಾಗ್ರತೆ, ಅದು ಯಾರ ಹತ್ರ ಕೇಳಿದರೆ ಮನೆಯಲ್ಲೇ ಆಗಿರ್ಬೋದು, ನೆಂಟರಿಷ್ಟರಲ್ಲಾಗಿರ್ಬೋದು, ನೀವು ಕೆಲಸ ಮಾಡುವಂಥ ಆಫೀಸಲ್ಲೇ ಇರ್ಬೋದು, ಅಥವಾ ನಿಮ್ಮ ಹೆಂಡತಿ ಜೊತೆಗಿರ್ಬೋದು, ಅಥವಾ ನಿಮ್ಮ ಪ್ರೇಯಸಿಯ ಜೊತೆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳ ಜೊತೆಯೂ ಕೂಡ ಇರ್ಬೋದು. ಸ್ವಲ್ಪ ಹುಷಾರಾಗಿ ಮಾತಾಡಬೇಕು. ಯಾಕಂತಂದರೆ ನಿಮ್ಮ ನಾಲ್ಗೆ ಸ್ವಲ್ಪ ಉದ್ದ ಆಗುವಂಥದ್ದಾಗ್ತದೆ. ಯಾಕಂತಂದರೆ ಮೊದಲೇ ಬಂದು ಈ ಮೇಷರಾಶಿಯವರು ಯಾವ ರೀತಿ ಅಂತಂದರೆ ಮನಸ್ಸಲ್ಲಿ ಯಾವುದೇ ಒಂದು ರೋಗ ಇಟ್ಕೊಂಡಿರೋದಿಲ್ಲ, ಎದ್ರಿಗೆದ್ರಿಗೆ ಹೇಳ್ಬಿಡೋದು. ಅವನಿಗೆ ಇಷ್ಟ ಆದರೆ ತಗೊಳ್ಳಿ, ಬಿಟ್ಟರೆ ಬಿಡಲಿ ಹೇಳೋ ಥರ ನಿಮ್ಮದು ಒಂದು ಮನಸ್ಸಿರ್ತದೆ. ಅದೇ ರೀತಿಯಾಗಿ ನೀವು ಕೂಡ ಯಾರಿಗೂ ಒಂದು ಮೋಸ ಮಾಡುವಂಥ ವ್ಯಕ್ತಿ ಅಲ್ಲ. ಎಲ್ಲರೂ ಒಂದೇ ಥರ, ಎಲ್ಲರೂ ನಮ್ಮವರು ಹೇಳ್ಕೊಂಡು ಹೋಗ್ತೀರಾ. ಆದರೆ ಸ್ವಲ್ಪ ಕೋಪ ಜಾಸ್ತಿ ಇರ್ತದೆ, ಸ್ವಲ್ಪ ತಾಳ್ಮೆನೂ ಕೂಡ ಸ್ವಲ್ಪ ಕಮ್ಮಿ ಇರ್ತದೆ. ಹಾಗಾಗಿ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಟ್ಕೋಬೇಕು, ಮತ್ತು ನಿಮ್ಮ ನಾಲ್ಗೆ ಉದ್ದ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ತಾಳ್ಮೆನೂ ಕೂಡ ಅಷ್ಟೇ ಚೆನ್ನಾಗಿದ್ದರೆ ಒಳ್ಳೆಯದು. ಆರ್ಗ್ಯುಮೆಂಟ್ ಮಾಡುವಂಥದ್ದು ಬೇಕಾಗಿಲ್ಲ, ಆರ್ಗ್ಯುಮೆಂಟ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಡಿಸೆಂಬರ್ 7ನೇ ತಾರೀಕುವರೆಗೂ ಒಂದು ಸ್ವಲ್ಪ ಮಾತಿನ ಮೇಲೆ ಸ್ವಲ್ಪ ನಿಮಗೆ ಜ್ಞಾನ ಇಟ್ಟು ಮಾತಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯಾದಂಥ ಒಂದು ಮಾತಿನ ಮೇಲೆ ಒಂದು ಹಿಡ್ತಾ ಇರಲಿ ನಿಮಗೆ, ಆಯಿತಾ. ಸಡನ್ನಾಗಿ ಯಾರಿಗೂ ಬೇಜಾರು ಮಾಡೋಕ್ಕೆ ಹೋಗಬೇಡಿ. ಮತ್ತು ಇದರಿಂದ ಒಳ್ಳೆಯ ಫಲಗಳೇನು ಅಂತ ನೋಡೋದಿದ್ರೆ, ಅಕ್ಟೋಬರ್ 18ರಿಂದ ಮಂಗಲ ಪರಿವರ್ತನೆ ಅಂತಂದೆ ನಿಮಗೆ. ಅದು ವೃಶ್ಚಿಕ ರಾಶಿಗೆ 8ನೇ ಮನೆಗೆ, ಎಲ್ಲಿಯವರೆಗೆ? ಡಿಸೆಂಬರ್ 7ನೇ ತಾರೀಕುವರೆಗೆ ನಿಮಗೆ ರಾಜಯೋಗ ಬರುವಂಥದ್ದು, ಉತ್ತಮವಾದಂಥ ಯೋಗ ಬದಲಾವಣೆ ಆಗುವಂಥದ್ದು. ಪ್ರಾಪರ್ಟಿ ಖರೀದಿ ಮಾಡ್ತೀರಾ, ಶುಭ ಕಾರ್ಯಗಳನ್ನು ಮಾಡ್ತೀರಾ ಮನೆಯಲ್ಲಿ, ಅಥವಾ ಒಂದೊಮ್ಮೆ ನಿಮ್ಮ ಮದುವೆ ಆಗಲಿಲ್ಲ ಅಂದರೂ ನಿಮ್ಮ ಮದುವೆ ಆಗಿರ್ತದೆ. ನೀವು ಗಂಡಾಗಿರಲಿ ಹೆಣ್ಣಾಗಿರಲಿ ಇಬ್ಬರಿಗೂ ಬಂತು ಇದು, ಮೇಷರಾಶಿ ಮತ್ತು ಮೇಷ ಲಗ್ನದವರಿಗೆ, ಆಯಿತಾ. ಒಂದು ಪಿತೃಯೋಗ ಹೇಳುವಂಥದ್ದು ಪ್ರಾಪ್ತಿಯಾಗುವಂಥದ್ದು, ನಿಂತು ಹೋದಂಥ ಕೆಲಸಗಳು ತುಂಬ ದಿನದಿಂದ ಈ ಕೆಲಸ ಮಾಡಬೇಕು ಅಂದ್ಕೊಂಡ್ಬಿಟ್ಟು ಒಂದು ಕನಸು ಕಟ್ಕೊಂಡಿರ್ತೀರಿ, ಅಂಥ ಕನಸುಗಳು ಕೂಡ ಈಡೇರುವಂಥದ್ದಾಗ್ತದೆ. ಹಾಗಾಗಿ ಡಿಸೆಂಬರ್ 7ರ ನಂತರದಲ್ಲಿ 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ, ಅದು ಕೂಡ ಮಿತ್ರನ ಮನೆಯಾಗಿರ್ತದೆ 9ನೇ ಮನೆ, ಅಲ್ಲಿಗೆ ಮಂಗಳನ ಪರಿವರ್ತನೆ ಆಗುವಂಥದ್ದು. ಇದರಿಂದ ಏನಾಗ್ತದೆ, ಆರೋಗ್ಯದ ವಿಚಾರಕ್ಕೆ ಬಂದರೆ 16 ನವೆಂಬರಿಂದ ಡಿಸೆಂಬರ್ 16ರವರೆಗೆ ಮತ್ತು ಈ ಅಕ್ಟೋಬರ್ ಹಿಂದೆ ಬಂದರೆ ಅಕ್ಟೋಬರ್ ಮಧ್ಯದಲ್ಲಿ ಸ್ವಲ್ಪ ಕಣ್ಣಿಗೆ ಇನ್ಫೆಕ್ಷನ್ ಆಗುವಂಥದ್ದಾಗಿರ್ಬೋದು, ಅಥವಾ ಒಂದು ಸ್ವಲ್ಪ ಉದರ ಸಂಬಂಧಪಟ್ಟಿರುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಂಗೆ ಒಂದು ಚೂರು ಬಂದು ಈ ಫುಡ್ ಪಾಯ್ಸನ್ ಥರ ಆಗುವಂಥದ್ದೆಲ್ಲ ಆಗ್ತದೆ. ಸ್ವಲ್ಪ ಹುಷಾರಾಗಿ ಇಟ್ಕೊಂಡ್ರೆ ಅದು ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ಲ. ಮೊದಲೇ ಬಂದುಬಿಟ್ಟು ಈ ಮೇಷರಾಶಿಯವರು ಒಂದು ಸ್ವಲ್ಪ ಗಟ್ಟಿಮುಟ್ಟಾದ ವ್ಯಕ್ತಿಗಳು. ಸಾಧಾರಣ ಕೆಲವರು ಯಾವುದನ್ನು ತಲೆಗೆ ತೊಗೊಳಕ್ಕೆ ಹೋಗೋದಿಲ್ಲ, ಮೈಗೆ ಒಗ್ಗಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಸಣ್ಣ ಪುಟ್ಟ ಆದರೆ ಅಲ್ಲಿಂದನೇ ಬಿಟ್ಬಿಡುವಂಥವ್ರು. ಆದರೂ ಕೂಡ ಒಂದು ಆರೋಗ್ಯ ಅಂತಂದ ಮೇಲೆ ಈಗಿನ ವಾತಾವರಣ ಸರಿ ಇಲ್ಲ, ಕಾಲಘಟ್ಟಗಳು ತುಂಬ ಚೇಂಜ್ ಆಗಿದೆ. ಹಾಗಾಗಿ ಸ್ವಲ್ಪ ಏನೇ ಒಂದು ಗ್ಯಾಸ್ಟ್ರಿಕ್ ಆದರೂ ಕೂಡ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಅದೇ ರೀತಿಯಾಗಿ ಗುರುವಿನ ವಿಚಾರಕ್ಕೆ ಬಂದರೆ 4ನೇ ಮನೆಯಲ್ಲಿ ಅದು ಕೂಡ ಒಂದು ಕೆಲ ಸಮಯದ ಮಟ್ಟಿಗೆ, ಅಂದರೆ ಒಂದು ಅಕ್ಟೋಬರ್ 14ರಿಂದ ಡಿಸೆಂಬರ್ 3ನೇ ತಾರೀಕುವರೆಗೂ 4ನೇ ಮನೆಯಲ್ಲಿ ಗುರು ಪರಿವರ್ತನೆ ಆಗುವಂಥದ್ದು. ಅದು ಕೆಲವು ದಿನಗಳು ಮಾತ್ರ ಈ ಸಂದರ್ಭದಲ್ಲಿ ಬರುವಂಥದ್ದು. ಈ ಬಂದಿರುವಂಥದ್ದು ಕೂಡ ಅದು ಕೆಲ ದಿನಗಳ ಮಟ್ಟಿಗೆ ಮಾತ್ರ ಬರುವಂಥದ್ದು. ಮತ್ತೆ ವಕ್ರಿಯಾಗಿ 3ನೇ ಮನೆಗೆ ಹೋಗುವಂಥದ್ದು. ಇದರಿಂದ ಏನೆಲ್ಲ ನಿಮಗೆ ಲಾಭ ಆಗ್ತದೆ? ವಕ್ರಿಯಾಗಿ 3ನೇ ಮನೆಗೆ ಹೋದ ನಂತರ ಅಲ್ಲಿ 3ನೇ ಮನೆಯಿಂದ ನೇರವಾಗಿ 10ನೇ ಮನೆಗೆ ನೋಡ್ತಾನೆ. 10ನೇ ಮನೆಗೆ ನೋಡೋದ್ರಿಂದ ಏನೆಲ್ಲ ಆಗ್ತದೆ ಕೇಳಿದರೆ, ನಿಮ್ಮ ಜೀವಮಾನದ ಒಂದು ಉತ್ತಮವಾದಂಥ ಸಮಯವನ್ನು ನೀವು ಎದುರು ನೋಡ್ತೀರಾ. ನಿಮ್ಮ ಭವಿಷ್ಯದಲ್ಲಿ ತುಂಬ ಚೆನ್ನಾಗಿರುವಂಥ ದಿನ ಬರ್ತದೆ. ಈ ಹಿಂದೆ ಯಾವಾಗಲೂ ನಡೆದು ಇರೋದಿಲ್ಲ ಅಂತಹ ಕೆಲವೊಂದು ಇಷ್ಟು ಶುಭ ಕಾರ್ಯಗಳು, ಶುಭ ಘಟನೆಗಳು, ಕೆಲವೊಂದಿಷ್ಟು ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಅಂತಹ ಲಾಭಗಳಾಗ್ಬೋದು. ಅಥವಾ ನೀವು ಮಾಡ್ತಿರುವಂಥ ಒಂದು ಬಿಸ್ನೆಸ್ಸಲ್ಲಿ ಏಳಿಗೆ ಇರ್ಬೋದು, ಅಥವಾ ನೀವು ಮಾಡ್ತಿರುವಂಥ ಒಂದು ಕಂಪನಿಯ ಕೆಲಸದಲ್ಲಿ ನಿಮಗೊಂದು ಏಳಿಗೆ, ಪ್ರಮೋಷನು, ಅಥವಾ ನಿಮ್ಮ ಸ್ಯಾಲ್ರಿ ಹೈಕ್ ಆಗುವಂಥದ್ದು, ಏನೆಲ್ಲ ರೀತಿಯ ಒಂದು ಬದಲಾವಣೆಗಳು ಕೂಡ ಖಂಡಿತವಾಗ್ಲೂ ಆಗ್ಬೋದು. ಮತ್ತು ಇನ್ನೊಂದು ನಿಮಗೆ ಪದೇ ಪದೇ ಹೇಳ್ತೇನೆ, ಸಾಡೆ ಸಾತಿ ಇದೆ ಹೇಗಾಗ್ತದ್ರಿ ಅಂದ್ಕೊಂಡು ನೀವು ಕೇಳ್ಬೋದು. ಸಾಡೆ ಸಾತಿಯ ಮೊದಲನೇ ಚರಣದಲ್ಲಿ ನೀವು ಹೆದರುವಂಥ ಅವಶ್ಯಕತೆ ಇಲ್ಲ.
ನಿಮ್ಗೆ ಏನಾದರೂ ಅಂತಹ ಒಂದು ತೊಂದರೆ ತಾಪತ್ರೆಗಳು ಈಗಲೂ ಬರ್ತಾ ಇದ್ದರೆ ನಿಮ್ಮ ಮೂಲ ಜಾತಕನ ಒಂದ್ಸರಿ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ದಯಮಾಡಿ. ಯಾಕೆ ಗೊತ್ತಾ, ನಾವು ಹೇಳ್ತಾ ಇರೋದು ಬಂದ್ಬಿಟ್ಟು ಮೇಷರಾಶಿಯ ಗೋಚಾರ ಫಲ, ರಾಶಿಗೆ ಸಂಬಂಧಪಟ್ಟಿದ್ದು, ಲಗ್ನಕ್ಕೆ ಸಂಬಂಧಪಟ್ಟಿರೋದು. ಈ ವಿಡಿಯೋ ಮೇಷರಾಶಿಗೆ ಮತ್ತು ಮೇಷ ಲಗ್ನಕ್ಕೆ ಸಂಬಂಧಪಟ್ಟಿರುವಂಥ ವಿಡಿಯೋ. ಹಾಗಾಗಿ ಇದು ರಾಶಿ ಗೋಚಾರ ಫಲದ್ದಾಗಿರುತ್ತೆ. ನಿಮ್ಗೆ ಇಂತಹ ಏನಾದರೂ ಅಡಚಣೆಗಳು, ತೊಂದರೆಗಳು ಕಾಣಲಿಕ್ಕೆ ಸಿಕ್ಕಿದರೆ ಅಥವಾ ಆಗ್ತಾ ಇದ್ದರೆ ನೀವು ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕನ ತೋರಿಸಿ. ಇನ್ನು ಈ ಜೀವಮಾನದ ಉತ್ತಮ ಸಮಯ ಅಂತಂದೆ, ಈ ಸಮಯದಲ್ಲಿ ಗುರು ಪರಿವರ್ತನೆಯಿಂದ ಮತ್ತೇನಾಗ್ತದೆ ಕೇಳಿದ್ರೆ, ಅಲ್ಲಿ ಗುರು ಉಚ್ಚವಾಗಿರುವಂಥದ್ದು. ಆ್ಯಕ್ಚುಲಿ ಅಲ್ಲಿ ಗುರು ಉಚ್ಚವಾಗಿರ್ತಾನೆ, ತುಂಬ ಬಲಿಷ್ಠವಾಗಿರ್ತಾನೆ. ನೀವು ಮುಟ್ಟಿದೆಲ್ಲ ಚಿನ್ನ ಆಗುವಂಥ ಭಾಗ್ಯ. ಮುಟ್ಟಿದೆಲ್ಲ ಚಿನ್ನ ಅಂತಂದರೆ ಏನೋ ಒಂದು ಕಬ್ಬಣ ತುಂಡು ಮುಟ್ಟಿದ ಕೂಡಲೇ ಚಿನ್ನ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅಸಾಧ್ಯವಾದ ಕೆಲಸಗಳನ್ನು ನೀವು ಮಾಡಿದಾಗ ಅದು ಸಾಧ್ಯ ಆಗ್ತದೆ. ನಿಮ್ಮ ಮನಸ್ಸಲ್ಲಿ ಹೇಳ್ತಾ ಇರ್ತದೆ ನನ್ನ ಹತ್ರ ಆಗೋದಿಲ್ವೇನೋ ಅಂದ್ಕೊಂಡು ನೆಗೆಟಿವ್. ಆವಾಗ ಎಲ್ಲೋ ಒಂದು ಕಡೆ ನೀವು ಮನಸ್ಸು ಮಾಡಿಬಿಟ್ಟು ಒಂದು ಕಾರ್ಯನ ನೀವು ಶುರು ಮಾಡಿದ್ರಿ ಅಂತಂದರೆ ನಿಮಗೆ ನಂಬಲಿಕ್ಕಾಗೋದಿಲ್ಲ. ಆ ಥರದಲ್ಲಿ ಒಂದು ಜಯ, ಒಂದು ಆ ಕೆಲಸವನ್ನು ಸಮಾಪ್ತಿ ಆಗುವಂಥದ್ದು, ಅದರಿಂದ ಯಥೇಚ್ಛವಾದಂಥ ಲಾಭ ಬರುವಂಥದ್ದು ಅಂತ ಅರ್ಥ. ಅಸಾಧ್ಯವಾಗಿರುವಂಥ ಕೆಲಸಗಳನ್ನು ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಕೂಡ ಯಶಸ್ವಿ ಆಗ್ತೀರಾ ಹೇಳುವಂಥದ್ದು ಇದು ಮಾತಿನ ಅರ್ಥ. ಇನ್ನು ಶನಿಯ ವಿಚಾರಕ್ಕೆ ಬಂದರೆ ಈ 3 ತಿಂಗಳಲ್ಲಿ ಈ ಮೇಷರಾಶಿಯ ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಏನಿದೆ ಅದರಲ್ಲಿ ಶನಿಯ ಪಾತ್ರವೇನು ಅಂದ್ಕೊಂಡು ಕೇಳಿದರೆ, ಶನಿ 12ನೇ ಮನೆಯಲ್ಲಿ ಆಸೀನರಾಗಿರುವಂಥದ್ದು. ಇದರಿಂದ ಏನಾಗ್ತದೆ, ಒಂದು ನಿಮ್ಮ ಟ್ರಾವೆಲಿಂಗ್ ಜಾಸ್ತಿ ಆಗ್ತದೆ, ಎಕ್ಸ್ಪೆನ್ಸಸ್ ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಖರ್ಚಿನ ಜೊತೆಗೆ ದುಂದು ವೆಚ್ಚ ಕೂಡ ಜಾಸ್ತಿ ಆಗ್ತದೆ. ಒಂದು ಸ್ವಲ್ಪ ಆರೋಗ್ಯದ ಮೇಲೂ ಕೂಡ ಗಮನ ಕೊಡಬೇಕು ನೀವು, ಆಯಿತಾ? ಮತ್ತು 28ರ ನಂತರದಲ್ಲಿ ಇದು ಬಂದ್ಬಿಟ್ಟು ಶನಿಯಿಂದ ಬರುವಂತಹ ಒಳ್ಳೆಯ ಫಲಗಳು. ನಾನು ಇವಾಗ ಹೇಳ್ತಿರೋದು 28ನೇ ತಾರೀಕು ನಂತರದಲ್ಲಿ, ಯಾವಾಗ? ಅಕ್ಟೋಬರ್ 28ನೇ ತಾರೀಕು ನಂತರದಲ್ಲಿ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತದೆ. ಅದು ಸ್ವಲ್ಪ ಶನಿಯ ಕೆಲವೊಂದಿಷ್ಟು ನಷ್ಟದ ವಿಚಾರದಲ್ಲಿ ಹೇಳ್ತಿರುವಂಥದ್ದು. ಎಕ್ಸ್ಪೆನ್ಸಸ್ ಜಾಸ್ತಿ, ದುಂದು ವೆಚ್ಚ, ಆರೋಗ್ಯದಲ್ಲಿ ಕೊಂಚ ಜಾಗೃತಿ ವಹಿಸಬೇಕಾಗಿರುವಂಥದ್ದು, ಮತ್ತು ಕೆಲವೊಂದಿಷ್ಟು ಇಲ್ಲ ಸಲ್ಲದ ಟ್ರಾವೆಲಿಂಗ್ಗಳು ಜಾಸ್ತಿ ಆಗುವಂಥದ್ದು. ಅದೇ ರೀತಿಯಾಗಿ 28ರ ನಂತರ ಶನಿಯಿಂದ ಏನೆಲ್ಲ ನಿಮಗೆ ಶುಭ ಫಲ ಕಾದಿದೆ ಅಂತಂದರೆ, ಒಂದು ವಿದೇಶ ಪ್ರಯಾಣದ ಭಾಗ್ಯ, ಬೇರೆ ಬೇರೆ ದೇಶಗಳಿಗೆ ತಮಗೆ ಹೋಗುವಂಥ ಅವಕಾಶಗಳು ಬರ್ಬೋದು, ಟ್ರಾವೆಲ್ ಮಾಡುವಂಥ ಅವಕಾಶಗಳು ಬರ್ಬೋದು, ಮತ್ತು ಈ ಟ್ರಾನ್ಸ್ಪೋರ್ಟ್ ಮತ್ತು ಈ ಕೊರಿಯರ್ ಸರ್ವಿಸ್ಗಳನ್ನು ಮಾಡ್ತಿರುವಂಥವರಿಗೆ ಅತಿ ಉತ್ತಮವಾದಂಥ ಲಾಭ ಬರುವಂಥದ್ದು. ಹಾಸ್ಪಿಟಲ್ ವಿಚಾರದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ, ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಬಂತು ನಾನು ಹೇಳ್ತಿರುವಂಥದ್ದು. ಹಾಸ್ಪಿಟಲ್ ಮೆಡಿಕಲ್ ಸಂಬಂಧಪಟ್ಟಂಥವರು ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಮತ್ತು ಕಬ್ಬಿಣದ ವ್ಯಾಪಾರಿಗಳು, ಈ TMT ಬಾರ್ಗಳು, ಹಾರ್ಡ್ವೇರಲ್ಲಿ ಯಾರೆಲ್ಲ ಬಂದುಬಿಟ್ಟು ಡೀಲರ್ ಇರ್ತಾರೆ, ರಿಟೇಲ್ ವ್ಯಾಪಾರಿಗಳು ಯಾರು ಇರ್ತಾರೆ ಅವರಿಗೂ ಕೂಡ. ಮತ್ತು ಕೆಲವೊಂದಿಷ್ಟು ಸಾಲಗಳು ನಿಮಗೆ ತೀರು ಹೋಗುವಂಥದ್ದು ಈ ಸಮಯದಲ್ಲಿ. ಹಾಗಾಗಿ ಪ್ರತಿಯೊಂದು ಕೂಡ ಶನಿಯಿಂದ ಚೆನ್ನಾಗೇ ಇದೆ. ಎಲ್ಲೋ 1% ಅಥವಾ ಯಾವುದೋ ಒಂದು ವಿಷಯದಲ್ಲಿ ಶನಿಯಿಂದ ಕೆಟ್ಟದಾಯಿತು ಅಂತಂದ ಕೂಡಲೇ ಎಲ್ಲದಕ್ಕೂ ಶನಿನೇ ಹೊಣೆಗಾರ ಅಂತಲ್ಲ. ಇಷ್ಟೆಲ್ಲ ಶನಿಯಿಂದ ಒಳ್ಳೆಯದಾಗುವಂಥದ್ದು ಇದೆ. ಆದರೆ ಒಂದು ವಿಚಾರ ನೀವು ಗಮನದಲ್ಲಿಟ್ಕೋಬೇಕು. ನಾನು ಈಗಷ್ಟೇ ಹೇಳಿದೆ, ಇದು ಗೋಚಾರ ಫಲ ಅಂದ್ಕೊಂಡು. ನಿಮ್ಗೆ ಇಷ್ಟಾದ್ಮೇಲೂ ಕೂಡ ಒಂದು ಸಣ್ಣ ಪುಟ್ಟ ತೊಂದರೆಗಳಲ್ಲಿದ್ದರೆ ನಿಮ್ಮ ಮೂಲ ಜಾತಕದಲ್ಲಿ ಶನಿಯ ಸ್ಥಾನಘಟ್ಟ ಒಂದು ಸ್ಥಾನಮಾನ ಸರಿ ಇಲ್ಲ ಅಂತ ಅರ್ಥ. ಅಥವಾ ಶನಿ ಕೂತ್ಕೊಂಡಿರುವಂಥ ನಿಮ್ಮ ಜಾತಕದಲ್ಲಿ ನಿಮ್ಮ ಶನಿ ಕೂತ್ಕೊಂಡಿರುವಂತಹ ಒಂದು ಪ್ಲೇಸ್ಮೆಂಟ್ ಸರಿ ಇಲ್ಲ ಅಂತ ಅರ್ಥ. ಹಾಗಾಗಿ ಕೆಲವೊಂದಿಷ್ಟು ಪ್ಲೇಸ್ಮೆಂಟ್ ಸರಿ ಇಲ್ಲದಿದ್ದಾಗ ಏನಾಗ್ತದೆ ಕೇಳಿದರೆ ದುಂದು ವೆಚ್ಚ ಜಾಸ್ತಿ ಆಗ್ತದೆ, ನಷ್ಟ ಆಗುವಂಥದ್ದು, ಬೇರೆಯವರಿಂದ ಮೋಸ ಆಗುವಂಥದ್ದು ಇದೆಲ್ಲ ಇರ್ತದೆ. ಹಾಗಾಗಿ ಒಂದು ಸರಿ ಆದ್ರೂ ನಿಮ್ಮ ಒಂದು 3 ತಿಂಗಳಿಗೆ ಒಂದು ಸರಿ ಆದರೂ ಕೂಡ ನಮ್ಮ ನಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳೋದು ಭಾಳ ಒಳ್ಳೆಯದು. ಡಿಸೆಂಬರ್ 16ನೇ ತಾರೀಕಿನ ನಂತರದಲ್ಲಿ ಈ ವಿದ್ಯಾಭ್ಯಾಸ ಕ್ಷೇತ್ರ ನೋಡೋದಿದ್ದರೆ ಮತ್ತು ಸರ್ಕಾರಿ ಕೆಲಸದ ಒಂದು ಕ್ಷೇತ್ರದಲ್ಲಿ ನೋಡೋದಿದ್ರೆ ತುಂಬ ಚೆನ್ನಾಗಿದೆ. ಈ ವಿದ್ಯಾರ್ಥಿಗಳು ಯಾರೆಲ್ಲ ಓದ್ತಾ ಇದ್ದಾರೆ ಅವರಿಗೂ ಕೂಡ ಅತಿ ಉತ್ತಮವಾಗಿದೆ. ಅದೇ ರೀತಿಯಾಗಿ ಸರ್ಕಾರಿ ವಲಯದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಮೇಷರಾಶಿಯವರು, ಅವರಿಗೆ ಅತಿ ಅನುಕೂಲವಾದಂಥ ಒಂದು ಸಮಯ ಘಟ್ಟ ಇದು. ಎಲ್ಲಿಯವರೆಗೆ ಕೇಳಿದರೆ ಡಿಸೆಂಬರ್ 16ರಿಂದ ಜನವರಿ 2020-26 16ನೇ ತಾರೀಕುವರೆಗೆ. ಅದೇ ರೀತಿಯಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಕಾಂಪಿಟೇಟಿವ್ ಎಕ್ಸಾಮು ಪ್ರಿಪೇರ್ ಆಗ್ತಾ ಇರುವವರು ಅಥವಾ ಯಾರೆಲ್ಲ ಬರೆದಿದ್ದವರು, ಮತ್ತು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, UPSC, IAS, KAS ಎಲ್ಲ ಎಕ್ಸಾಮ್ಗಳು ಬಂತು, ನಿಮಗೆ ತುಂಬ ಚೆನ್ನಾಗಿದೆ. ಇನ್ನು ಮದುವೆಯ ವಿಚಾರಕ್ಕೆ ಬಂದರೆ ಖಂಡಿತವಾಗಲೂ ಕೂಡ ಈ ಗುರುವಿನ ಒಂದು ಸ್ಥಾನ ಪರಿವರ್ತನೆ ಅಂದ್ಕೊಂಡಂದೆ ಅದೇ ಸಮಯದಲ್ಲಿ ಕೂಡ ನಿಮ್ಮ ಒಂದು ಮದುವೆ ಆಗದೇ ಇದ್ದವರಿಗೂ ಕೂಡ ಒಂದು ಮದುವೆ ಭಾಗ್ಯ ಹೇಳುವಂಥದ್ದಿದೆ. ಮತ್ತು ಯಾರಿಗೆಲ್ಲ ಬಂದುಬಿಟ್ಟು ಒಂದು ಕೆಲವೊಂದಿಷ್ಟು ಅಡಚಣೆಗಳಿಂದ ಈ ಮದುವೆ ವಿಚಾರ ನಿಂತು ಹೋಗಿತ್ತು, ಅದು ಕೂಡ ಮತ್ತೆ ಹೊಸದಾಗಿ ಮಾತುಕತೆಯ ಹಂತಕ್ಕೆ ಬರುವಂಥ ಸಾಧ್ಯತೆಗಳಿದೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಕೌಟುಂಬಿಕ ಜೀವನ ಹಾಲು ಜೇನಿದ್ದಂಗೆ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ಆದರೆ ಒಂದು ಮಧ್ಯದಲ್ಲಿ ಅಂತಂದರೆ ಒಂದು 2 ನವಂಬರಿಂದ 26 ನವಂಬರ್ವರೆಗೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಆದರೆ ಓವರಾಲ್ ಆಗಿ 3 ತಿಂಗಳು ಕೂಡ ಕೌಟುಂಬಿಕ ಜೀವನ ಚೆನ್ನಾಗಿರ್ತದೆ, ನೀವು ಹೆದರುವಂಥದ್ದು ಏನು ಬೇಡ ಅಂತ ಆರ್ಗ್ಯುಮೆಂಟ್ಗಳೆಲ್ಲ ಏನೂ ಆಗೋದಿಲ್ಲ. ಆದರೆ 26ನೇ ತಾರೀಕಿನಿಂದ ನಿಮಗೆ ಡಿಸೆಂಬರ್ 1ರವರೆಗೂ ಒಂದು ಸ್ವಲ್ಪ ಏರಿಳಿತ ಇರ್ತದೆ. ನಿಮ್ಮ ಸಂಗಾತಿಯ ಒಂದು ಹೆಲ್ತ್ ಅಪ್ಸೆಟ್ ಆಗುವಂಥದ್ದು ಇರ್ತದೆ, ಅಥವಾ ನಿಮ್ಮಲ್ಲಿ ಸ್ವಲ್ಪ ಆರ್ಗ್ಯುಮೆಂಟು ಮಾತುಕತೆಗಳೆಲ್ಲ ಇರ್ತದೆ. ಆದರೆ ಡಿಸೆಂಬರ್ ಹೇಳುತ್ತಿರುವಂಥದ್ದು ಇದು ನವಂಬರ್ದಾಯ್ತಾ, ಡಿಸೆಂಬರಲ್ಲಿ ಯಾವ ರೀತಿ ಇರ್ತದೆ ಕೇಳಿದ್ರೆ ಕೊಂಚ ನಿಮ್ಮೊಳಗೆ ಬಂದುಬಿಟ್ಟು ಎವರೇಜ್ ಆಗಿರುವಂಥದ್ದು, ಒಂದು ಸ್ವಲ್ಪ ಮುಸುಕಿನ ಗುದ್ದಾಟದ ಥರ ಗಂಡ ಹೆಂಡತಿಯರಲ್ಲಿ ಶುರುವಾಗುವಂಥದ್ದಾಗ್ತದೆ. ಅದು ತೋರಿಸ್ಕೊಳ್ಳುವಂಥದ್ದಿಲ್ಲ. ಇದು ಗಂಡ ಮೇಷರಾಶಿಯವರು ಗಂಡ ಆಗಿರಲಿ ಅಥವಾ ಹೆಣ್ಣಾಗಿರಲಿ, ಒಂದು ಸ್ವಲ್ಪ ವಾಗ್ವಾದಗಳು ಒಂಚೂರು ಜಾಸ್ತಿ ಇರೋದಿಲ್ಲ, ಒಂದು ಸ್ವಲ್ಪ ಅವರೇಜಾಗಿ ಹೋಗುತ್ತೆ. ಹಾಗಾಗಿ ಅಂಥದ್ದಕ್ಕೆಲ್ಲ ಆಸ್ಪದ ಕೊಡೋಕೆ ಹೋಗ್ಬೇಡಿ. ಯಾಕಂದರೆ ಅಕ್ಟೋಬರು ತುಂಬ ಚೆನ್ನಾಗಿದೆ, ನವಂಬರ್ ಇನ್ನೂ ತುಂಬ ಚೆನ್ನಾಗಿದೆ. ಅಂಥದ್ರಲ್ಲಿ ಆ 2 ತಿಂಗಳು ಏನು ಕಳೆದಿರ್ತೀರ ಸುಮಧುರವಾಗಿ, ಅದನ್ನು ಕಂಟಿನ್ಯೂ ಮಾಡಿ. ಸಣ್ಣ ಪುಟ್ಟ ಗಂಡ ಹೆಂಡತಿ ಅಂದಮೇಲೆ ಬಂದೇ ಬರುತ್ತೆ ಅಲ್ವಾ.
ಹಾಗಾಗಿ ಅವರೇಜಾಗಿ ಇರ್ತದೆ ಡಿಸೆಂಬರ್ ತಿಂಗಳು, ಬಟ್ ಓವರಾಲ್ 3 ತಿಂಗಳು ಕೂಡ ತುಂಬ ಚೆನ್ನಾಗೇ ಇದೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದರೆ ನಿಮ್ಮ ಪ್ರಯತ್ನ ತುಂಬ ಇರ್ತದೆ, ಆದರೆ ಶ್ರಮ ಕೂಡ ಅಷ್ಟೇ ಅಗತ್ಯ ಆಗಿರಬೇಕು. ಪ್ರಯತ್ನ ತುಂಬಾ ಮಾಡ್ತೀರಾ ನೀವು, ನಿಮ್ಮ ಶ್ರಮನೂ ಕೂಡ ಅಷ್ಟೇ ಅಗತ್ಯ ಇರ್ತದೆ. ಯಾಕಂತಂದರೆ ಕೆಲವೊಂದಿಷ್ಟು ನಿಮಗೆ ಚಾಲೆಂಜ್ಗಳನ್ನು ಸ್ವೀಕಾರ ಮಾಡುವಂಥ ಪರಿಸ್ಥಿತಿಗಳು ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಬರುತ್ತೆ. ನಿಮ್ಮ ಪ್ರಯತ್ನ ಇರ್ತದೆ ಅಂತಂದರೆ ಪರಿಶ್ರಮ ಇರಲೇಬೇಕು. ಪರಿಶ್ರಮ ಇದ್ದಾಗ ಏನಾಗ್ತದೆ ಕೇಳಿದ್ರೆ ಕೆಲವೊಂದಿಷ್ಟು ಚಾಲೆಂಜ್ಗಳನ್ನು ಕೊಟ್ಟಿರ್ತಾರೆ. ಅಂಥ ಚಾಲೆಂಜ್ಗಳು ತಾವು ಸ್ವೀಕಾರ ಮಾಡುವಂಥದ್ದು ಬರ್ತದೆ. ಖಂಡಿತವಾಗ್ಲೂ ನೀವು ಮಾಡಲೂಬೇಕು ಅದು. ನೀವು ಅದರಲ್ಲಿ ಯಶಸ್ವಿ ಕೂಡ ಆಗ್ತೀರಾ ಉದ್ಯೋಗದ ವಿಚಾರ ಅಂತ ಬಂದರೆ ಈ 3 ತಿಂಗಳಲ್ಲೂ ಕೂಡ. ಅದೇ ರೀತಿಯಾಗಿ ಯಾರಿಗೆಲ್ಲ ಉದ್ಯೋಗ ಇಲ್ಲ, ಕೆಲಸ ಇಲ್ಲದೇ ಕೆಲಸ ಹುಡುಕ್ತಾ ಇರೋರು, ಜಾಬ್ಲೆಸ್, ಇಂಥವರಿಗೆ ಅಕ್ಟೋಬರ್ 28ನೇ ತಾರೀಕಿನ ನಂತರದಲ್ಲಿ ನಿಮಗೆ ಕೆಲಸ ಸಿಗುವ ಎಲ್ಲ ಸಾಧ್ಯತೆಗಳು ಇದೆ. ಇನ್ನು ಸಾಡೆ ಸಾತಿಯ ಬಗ್ಗೆ ಹೇಳ್ತೇನೆ ಕೊನೆಯದಾಗಿ. ಸಾಡೆ ಸಾತಿಯ ಬಗ್ಗೆ ಮೊದಲನೇ ಚರಣದಲ್ಲಿ ನಿಮಗೆ ಯಾವುದೇ ರೀತಿಯಾದ ಅಂಜಿಕೆಗಳು, ಭಯಗಳು ಏನೂ ಬೇಕಾಗಿಲ್ಲ. ಮೊದಲನೇ ಚರಣದಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ತಾಪತ್ರಯಗಳು ಆಗೋದಿಲ್ಲ, ಆಲ್ಮೋಸ್ಟ್ ನನಗೂ ಗೊತ್ತಿರುವಂಥ ಮಟ್ಟಿಗೆ, ಆಯಿತಾ. ನಾನು ಇಷ್ಟು ಹೇಳಿದ ಮೇಲೂ ಕೆಲವೊಬ್ಬರು ಜಾತಕದಲ್ಲಿ ಏನಾದ್ರು ತೊಂದರೆ ಗಿಂದರೆ ಇದ್ದು ಬಿಟ್ಟು ನಿಮಗೆ ಮೋಸ ಆಗುವಂಥದ್ದಾಗಿರಲಿ, ಅದು ಕುಟುಂಬದವರಿಂದ ಆಗಿರಲಿ, ಫ್ರೆಂಡ್ಸಿಂದ ಆಗಿರಲಿ, ದಾಯಾದಿಯಿಂದ ಆಗಿರಲಿ, ನೆಂಟರಿಷ್ಟಿಂದ ಆಗಿರಲಿ, ಅಂಥ ಮೋಸಗಳಾಗಿರುವಂಥದ್ದು, ಅಥವಾ ನೀವೆಲ್ಲಾದರೂ ಅಮೌಂಟು ಬಂಡವಾಳ ಹೂಡಿಕೆ ಮಾಡಿಕೊಂಡು ಅದರಲ್ಲಿ ನಷ್ಟ ಆಗೋದಿದ್ರೆ, ಆಗಿದ್ದಿದ್ರೆ, ಅಥವಾ ನೀವು ಎಲ್ಲಾದರೂ ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ಯಾವುದೇ ಒಂದು ಹೂಡಿಕೆ ಆಗಿರಲಿ, ಯಾರಿಗೊಬ್ಬರು ಸಾಲ ಕೊಡುವಂಥದ್ದಾಗಿರಲಿ, ಕೆಲವೊಂದಿಷ್ಟು ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂಥ ವಿಷಯದಲ್ಲೇ ಬಂದುಬಿಟ್ಟು ನಿಮ್ಗೆ ತೊಂದರೆ ಬರೋದ್ರಿಂದ ಶನಿ ಮಹಾತ್ಮನ ಒಂದು ಜಪವನ್ನು ಮಾಡಿ ಅಥವಾ ಮಂತ್ರವನ್ನು ಹೇಳಿ ಒಂದು 108 ಸಾರಿ, ಖಂಡಿತವಾಗಲೂ ಕೂಡ ಬರುವಂತಹ ದಿನಗಳು ನಿಮ್ಮ ಮುಂದಿನ ಭವಿಷ್ಯ ಕೂಡ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.